ಕಾಕ್ರೋಚ್ ಸುಧಿ ನಿನ್ನೆ ಬಿಗ್ ಬಾಸ್ ಮನೆಯಿಂದ ಹೊರಟಿದ್ದಾರೆ. ಅವರಿಗೆ ಎಲ್ಲರೂ ಶುಭಾಶಯ ಕೋರಿ ಕಳಿಸಬೇಕಾಗಿ ವಿನಂತಿ. ಏನಿಲ್ಲ, ಪಾಪ ಚೆನ್ನಾಗಿ ಆಡ್ತಿದ್ದ, ಆದ್ರೆ ಫ್ರೆಂಡ್ಸ್ ಅಂತಂದು ಹೇಳಿ ಭಾಳ ವೀಕ್ ಆದವ. ಎರಡು ಒಂದನೇ ವಾರ ಫಸ್ಟ್ ಅಡ್ಡಿಯಿಲ್ಲ, ಉತ್ತಮವಾಗಿ ಆಡ್ತಿದ್ದವ ಅವ. ಅಶ್ವಿನಿ ಗೌಡ ಅವ್ರನ್ನ ಫ್ರೆಂಡ್ಶಿಪ್ ಬಿಡಬೇಕಾಗಿತ್ತು, ಉಳಿತಿದ್ದವ. ನಿನ್ನೆ ಸುದೀಪ್ ಅಣ್ಣ ಎಲ್ಲ ಪಿಕ್ಚರ್ ಕರೆಕ್ಟಾಗಿ ಹೇಳ್ಯಾನ. ಅವರು ಇನ್ನು ಅಸಲಿ ಆಟ ಇವತ್ತಿನಿಂದ ಸೋಮವಾರ ಎಪಿಸೋಡಿಂದ ಚಲೋ ಆಕೈತಿ ಅಂತಂದು ಹೇಳ್ತೇನೆ ನಾನು. ಈಗ ನಾ ಇವತ್ತಿಂದ ಚಲೋ ನೋಡು ಆಟ. ಬಿಗ್ ಬಾಸ್ ಅಂದ್ರೆ ಏನು, ಇವರು ಯಾಕೆ ಕಿತ್ತಾಡ್ತಾರೆ ಅನ್ನೋದು ಇವತ್ತು ಗೊತ್ತಾಗತ್ತಿ. ಆಟ ಆಡಕ್ಕೆ ಹಚ್ಚಾರ ನೋಡ್ಬೇಕು. ಇದ್ರಾಗ ಪ್ರಯತ್ನ ಪಟ್ರೆ ರಕ್ಷಿತಾ ಭಾಳ ಸೂಪರ್ ಆಡ್ತಾಳಂತ ಜನರ ಅಭಿಪ್ರಾಯ ಐತಿ, ನಂದಲ್ಲ. ಏನು ಮಾಡೋದು, ಅಶ್ವಿನಿ ಗೌಡ ಬರೀ ಕಿರಿಕ್. ಅಲ್ಲಿ ಹೋದ್ರೆ ಅಲ್ಲಿ ಬಕೆಟ್ ಹಿಡಿತಾಳೆ, ಇಲ್ಲಿ ಬಂದ್ರೆ ಇಲ್ಲಿ ಬಕೆಟ್ ಹಿಡಿತಾಳೆ. ಏನು ಅನ್ನೋದು ತಿಳಿಯೋದಂಗಾಗೈತಿ. ಸುದೀಪ್ ಅಣ್ಣ ನಿನ್ನೆ ಎಲ್ಲರಿಗೂ ಒಂದು ಆಟ ಆಡಿಸ್ತಾರೆ ಗೊತ್ತಾ? ಅದ್ರಾಗ ಅರ್ಥ ಮಾಡ್ಕೋಬೇಕು ಅವರು. ಧ್ರುವಂತಂತೂ ಏನು ಮಾರಾಯ ಥೂ, ಮತ್ತೊಬ್ಬರಿಗೆ ಮಾತಾಡೋದು, ಅವರು ಅಲ್ಲಿ ಹೋದ್ರೆ ಅಲ್ಲಿ ಬಕೆಟ್ ಹಿಡಿಯೋದು, ಇಲ್ಲಿ ಬಂದರೆ ಇಲ್ಲಿ ಬಕೆಟ್ ಹಿಡಿಯೋದು ಮಾಡಿದ. ಕಾಂಗ್ರೆಸ್ ಸುಧೀರಣ್ಣ ಹೋದ್ಬಿಡು, ನಿನ್ನೆ ಹೋದವ. ನಿನ್ನೆ ಹೋಗಿ ಇವತ್ತು ಆರಾಮ ಮನ್ಯಾಗ ಇರ್ತಾನವ. ಅವ್ನ ತಲೆನೇ ಕೆಟ್ಟಿತ್ತು ಬಿಡು, ಯಾವಾಗ ಹೋಗಿನ ಅನಿಸಿತ್ತು ಅಂದವ. ಬಿಗ್ ಬಾಸು ನಾಲ್ಕುನೂರು ಕೋಟಿ ಕೊಟ್ಟರು ಸಿಗಲ್ಲಂತ, ಅಂಥ ಸೂನ್ಯಾಗ ನಾನು ಇಷ್ಟು ದಿನ ಇದ್ದಿದ್ದು ಚಲೋ ಆತು ಅಂದವ. ರಕ್ಷಿತಾ ಯೂಟ್ಯೂಬ್ ಚಾನಲ್ ಮಾಡಿ ಆರು ತಿಂಗಳದಾಗ ಬಿಗ್ ಬಾಸ್ ಮನಿಗೆ ಬಂದನಿ ಅಂತಂದು ಚಾಲೆಂಜ್ ಮಾಡಿ ಹೇಳ್ದ ಧ್ರುವಂತಗೆ. ಎಲ್ಲ ಸಹಿಸ್ಕೊಂಡು ನಮ್ಮ ಮಾಳುವಣ್ಣ ಇರ್ತಾನವ, ಸ್ಟ್ರಾಂಗ್ ಅವ. ಆದ್ರೆ ಸ್ವಲ್ಪ ರಾಂಗ್ ಆದ ಮತ್ತು ಯಾರು ಉಳಿಯಂಗಿಲ್ಲ ನೀವು. ಮಾಳುವಣ್ಣನ ಗೆದ್ದು ಬರಲಿ ಅಂತಂದು ನಮ್ಮ ಆಸೆ ಭಾಳ ಐತಿ ಉತ್ತರ ಕರ್ನಾಟಕದಿಂದ. ದೇವ್ರು ಏನೇನು ಮಾಡ್ತಾನೆ ಮಾಡಲಿ.